ರೇಣುಕಾಸ್ವಾಮಿ ಮೃತದೇಹವನ್ನ ಬೆಳಗಿನ ಜಾವ ಅಂದ್ರೆ ಈ ಸುಮ್ಮನಹಳ್ಳಿಯ ಒಂದು ರಿಂಗ್ ರೋಡ್ ಏನಿದೆ, ರಿಂಗ್ ರೋಡ್ ಬಳಿ ಇರುವಂತ ಒಂದು ರಾಜ ಕಾಲುವೆ ಬಳಿ ಒಂದು ಮೃತದೇಹವನ್ನ ಹಾಕೋಗಿದ್ರು ಹಾಕೋಗಿದ್ರು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಕೂಡ ಡೆಲಿವರಿ ಬಾಯ್ ಆಗಿರುವಂತ ಮನೂರು ಬೆಳಗ್ಗೆ ಆರು ಮೂವತ್ತರ ಸುಮಾರಿಗೆ ಆ ಮೃತದೇಹವನ್ನ ಮೊದಲ ಬಾರಿಗೆ ಕೂಡ ನೋಡಿದ್ದಾರೆ. ಹೇಗ್ ನೋಡಿದ್ರು ಮತ್ತೆ ತಿರ್ಗಾ ಹೇಗಿತ್ತು ಮೃತದೇಹ ಪರಿಸ್ಥಿತಿ ಅಂತ ಮಾತಾಡ್ಲಿಕ್ಕಿದ್ದಾರೆ. ಮನೋರ, ನೀವು ಎಷ್ಟೊತ್ತಿಗೆ ನೋಡಿದ್ರಿ, ಆ ಮೃತದೇಹದ ಪರಿಸ್ಥಿತಿ ಯಾವ ತರವಾಗಿತ್ತು ಅಂತ?
ಸುಮಾರು ಆರೂವರೆಗೆ ನಾವು ಡೆಲಿವರಿ ಫುಡ್ ಕೊಟ್ಟು ಡೆಲಿವರಿ ಕೊಡೋಕೆ ಹೋಗ್ತೀವಿ. ಆರೂವರೆ ಬಂದು ನೋಡಿದಾಗ ಇಲ್ಲಿ ಬಾಡಿ ಬಿದ್ದಿತ್ತು. ನಾವೇ ನಾಯಿ ಎಲ್ಲ ತಿಂದ್ಕೊ ಕಿವಿಯೆಲ್ಲ ಕಚ್ಚಿಬಿಟ್ಟಿತ್ತು ಫುಲ್ ಎಲ್ಲ. ಅದು ಒಂಥರ ನಾವ್ಯಾರೋ ಡ್ರಿಂಕ್ಸ್ ಮಾಡಿ ಬಿದ್ದೋರು ಅಂತ ಅಂದ್ಕೊಂಡಿದ್ದು. ಬಟ್ ನಾವು ಇವಾಗಲೇ ಗೊತ್ತಾಗಿರೋ ನ್ಯೂಸು Darshan ಸರ್ ಈ ಥರ ನ್ಯೂಸ್ ಬರೋದು ಗೊತ್ತಾಯ್ತು. ಅದು ನಮಗೆ ಶಾಕಿಂಗ್.
ಓಕೆ, ಎಲ್ಲಿಂದ ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ರಿ ಸರ್ ಡೆಲಿವರಿ ಮಾಡ್ಲಿಕ್ಕೆ, ಏನ್ ತೆಗೆದುಕೊಂಡು ಹೋಗ್ತಿದ್ರಿ ಅಂತ?
ನಾವು ಫುಡ್ ಫುಡ್ ತೊಗೊಂಡು ಹೋಗ್ತಿದ್ದೇವೆ ಸರ್ ನಾವು ಡೆಲಿವರಿ ಕೊಡೋಕ್ಕೆ.
ಓಕೆ
ಇಲ್ಲಿ ಅನ್ನಪೂರ್ಣೇಶ್ವರಿ ಕೊಡೋಕೆ ಹೋಗ್ತಿದ್ದು ಫುಡ್ ಡೆಲಿವರಿ.
ಓಕೆ ಮೃತದೇಹ ಯಾವ ಒಂದು ಸ್ಥಿತಿಯಲ್ಲಿತ್ತು ಅಂತ?
ಅಂದರೆ ಫುಲ್ಲು ಬಾಡಿ ಈ ಪ ಬಿದ್ದಿತ್ತು ಇದು.
ಉಲ್ಟಾ ಬಿದ್ದಿತ್ತಾ?
ಇಲ್ಲ ಇಲ್ಲ ಹಿಂಗೆ ಹಿಂಗೆ ಬಿದ್ದಿತ್ತು.
ಓಕೆ
ಅದು ಒಂಥರ ಡ್ರಿಂಕ್ಸ್ ಮಾಡಿರ್ತಾರನೇ ಅಂದ್ಕೊಂಡಿದ್ದೆ ನಾವು, ಸಹ ಬಿದ್ದವ್ರೆ ಅಂದ್ಕೊಂಡ್ಬಿಟ್ಟಿದ್ದು.
ಓಕೆ
ಬಟ್ ಆಮೇಲೆ ಗೊತ್ತಾಯ್ತು ಒಂಬತ್ತುವರೆವರೆಗೂ ಇತ್ತು ಸರ್ ಇಲ್ಲಿ. ನಾನು ನೋಡೋ ಸುಮಾರು ಎರಡು ಮೂರು ಸತಿ ನೋಡಿದ್ವಿ ನಾವು.
ಓಕೆ ಕಿವಿಯೆಲ್ಲ ಕೂಡ ಕಚ್ಚಿತ್ತು, ನಾಯಿಗಳು ಕಿವಿಗಳನ್ನ
ರಾಜಶೇಖರನ್ ಗಾಣದ ಎಣ್ಣೆ ಬಿಸ್ನೆಸ್ ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಕಚ್ಚಿ ತಿಂದಿದ್ವು ಅಂತೇಳಿ, ಅಂದ್ರೆ ನಾಯಿಗಳು ಕಿವಿಯನ್ನ ಕಚ್ಚಿ ತಿನ್ನುವಂತ ಸಂದರ್ಭದಲ್ಲಿ ನೀವಿದ್ರಾ, ಇಲ್ಲಾಂದ್ರೆ ಹೇಗಿತ್ತು ಅಂತ?
ಹಾಂ, ನಾಯಿ ತಿಂತಿದ್ದೆಲ್ಲ ಅದೆಲ್ಲ ಓಡಿಸಿದ್ರು.
ಓಕೆ
ಆಮೇಲೆ ಸೆಕ್ಯೂರಿಟಿ ಎಲ್ಲ ಬಂದ್ರಲ್ಲ, ನಾವು ಹೋದ ಆಮೇಲೆ
ಓಕೆ ಆ ವ್ಯಕ್ತಿಯ ಮೃತದೇಹ ಯಾವ ಬಟ್ಟೆ, ಯಾವ ಬಣ್ಣದ ಬಟ್ಟೆಯನ್ನ ಧರಿಸಿದ್ರು ಅಂತ?
ಅವನ್ನ ಅಬ್ಸರ್ವ್ ಮಾಡಲಿಲ್ಲ ಸರ್ ಸರಿಯಾಗಿ, ನಾನು ಅಬ್ಸರ್ವ್ ಮಾಡಲಿಲ್ಲ.
ಓಕೆ ಓಕೆ ದೇಹದ ಮೇಲೆ ಏನಾದರೂ ಗಾಯಗಳಿತ್ತಾ, ಇಲ್ಲ ಒಡೆದಂಥದ್ದು, ಚಾಕುವಲ್ಲಿ ಚುಚ್ಚಿದಂಥದ್ದು, ತಲೆ ಭಾಗಕ್ಕೆ ಏನಾದರೂ ಒಡೆದಂಥದ್ದು, ಬಲವಾದಂಥ ಆಯುಧಗಳಿಂದ ಏನಾದರೂ ಹಲ್ಲೆ ಮಾಡಿದಂಥದ್ದು ಏನಾದ್ರು ಇದೆಯಾ ಅಂತ?
ಇಲ್ಲ, ಆ ಥರದ್ದು ನನ್ಗೆ ಗೊತ್ತಾಗಿಲ್ಲ ಸರ್. ನನಗೆ ಸುಮ್ಮನೆ ಡ್ರಿಂಕ್ಸ್ ಮಾಡಿ ಬಿದ್ದೋರೆ ಅಂತ ಅಂದ್ಕೊಂಡಿದ್ದು.
ಓಕೆ ಹಾಂ
ನಾಯಿ ಈ ಥರ ಎಲ್ಲ ಕಚ್ಚಿದೆ, ಎಲ್ಲ ಕಿವಿಯೆಲ್ಲ ಕೈಯೆಲ್ಲ ಕಚ್ಚಿತ್ತು.
ಓಕೆ ಎಷ್ಟು ಜನ ಇದ್ರು ಸರ್ ತಾವು ನೋಡಿದಂಥ ಸಂದರ್ಭದಲ್ಲಿ? ಯಾರಾದ್ರೂ ಇದ್ರಾ, ಇಲ್ಲ ಯಾರು ಇರ್ಲಿಲ್ವಾ ಅಂತ?
ಇಲ್ಲಿ ಯಾರೂ ಇರಲಿಲ್ಲ ಸರ್. ಇಲ್ಲಿ ಸುಮಾರು ನಾವು ಡೆಲಿವರಿ ಬಾಯ್ಸ್ ಕೊಡೋಗ್ತೀವಲ್ಲ, ನಾವು ಅಷ್ಟೊಂದು ಮೂರು ನಾಲ್ಕು ಸತಿ ಹೋಗಿದ್ದೀವಿ, ಇಲ್ಲೇ ಇತ್ತದು.
ಹಾ ಓಕೆ ಈ ಥರದ ಹಿಂದೆ ಏನಾದರೂ ಘಟನೆಗಳು, ಹಿಂದೆ ಏನಾದರೂ ಯಾರು ವ್ಯಕ್ತಿಗಳನ್ನ ಈ ಜಾಗದಲ್ಲಿ ಏನಾರು, ಅಂದ್ರೆ ಸ್ಥಳೀಯರು ಕೂಡ ಹೇಳ್ತಾ ಇದ್ರು ಈ ಒಂದು ಸುಮ್ಮನಹಳ್ಳಿಯ ಈ ರಾಜ ಕಾಲುವೆ ಬಳಿ ಇಂಥದ್ದೇ ಪ್ರಕರಣಗಳು ಹೆಚ್ಚಾಗಿ ಕಂಡು ಬರುತ್ತೆ ಅಂತೇಳಿ.
ಆಗುತ್ತೆ ಸರ್. ಇಲ್ಲಿ ಗುಡ್ಡೆ ಇದೆ, ಈ ಗುಡ್ಡೆ ಮೇಲೆ ಈ ಥರ ಆಗ್ತಿರುತ್ತೆ ಅವಾಗವಾಗ.
ಹಾ
ಇಲ್ಲಿ ಇವಾಗ ವಯಸ್ಸೆಲ್ಲ ಬಿಟ್ಟು ಆಗ್ತಿರೋದ್ರಿಂದ ಸ್ವಲ್ಪ ಕಮ್ಮಿ ಆಗಿದೆ ಸರ್ ಇಲ್ಲಿ.
ಓಕೆ ಏನ್ ಅನ್ನಿಸ್ತು ಸರ್ ನಿಮಗೆ ನೋಡಿದಂಥ ಸಂದರ್ಭದಲ್ಲಿ ಆ ದೇಹವನ್ನು? ಸಾಮಾನ್ಯವಾಗಿ ಯಾರಾದರೂ ದೇಹವನ್ನು ನೋಡಿದಾಗ ಒಂದು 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 ಸಣ್ಣದಾದಂಥ ಒಂದು ಮಾಹಿತಿ ಸಿಗತ್ತೆ, ಐಡಿಯಾ ಬರುತ್ತೆ, ಹಲ್ಲೆ ಮಾಡಿರುವಂಥದ್ದು, ಇಲ್ಲ ಯಾರೋ ಕುಡಿದು ಬಿದ್ದಿರೋಂಥದ್ದು, ಇಲ್ಲ ಯಾರೋ ಈ ಥರದ್ದು ಏನಾದರೂ ತಮಗೆ ಗೊತ್ತಾಯ್ತಾ ಅಂತ ಸುಮ್ಮನೆ?
ನಮಗೆ ಅದೇ ಡ್ರಿಂಕ್ಸ್ ಮಾಡಿ ಬಿದ್ದಿರೋದು ಅಂತ ಅಂದ್ಕೊಂಡಿದ್ದೆ ನಾವು.
ಹಾಂ
ನಾವು ಅದೇ ಡ್ರಿಂಕ್ಸ್ ಮಾಡಿ ಬಿದ್ದಿರೋ ಥರ ಅಂದ್ಕೊಂಡಿದ್ದೆ ನಾವು. ಬಟ್ ಈ ಥರ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಹಾಂ ಈಗ ಏನು ಅನ್ನಿಸ್ತಿದೆ ಸರ್ ತಾವು ನೋಡಿದಂಥ ಮೃತದೇಹ ಆ ರಾಜ್ಯದಲ್ಲಿ ಎಷ್ಟು ದೊಡ್ಡ ಮಟ್ಟಿಗೆ ಸಂಚಲನ ಸೃಷ್ಟಿಸಿದಂಥ ಒಂದು ಕೊಲೆ ಕೇಸು ಅನ್ನೋಂಥದ್ದು?
ಅದೇ ಸರ್, ನಮಗೆ ಆಶ್ಚರ್ಯ ಆಗ್ತಿದೆ ಸರ್. ನಮಗೆ ಈ ಥರ ದೊಡ್ಡ ವ್ಯಕ್ತಿ ಈ ಥರ ಮಾಡ್ತಾರೆ ಅಂತ ಅಂದರೆ ನಮಗೂ ಈ ಥರ ನಮಗೆ ಶಾಕ್ ಆಗ್ತಿದೆ ಈ ಥರ.
Thank you. ಅಂದರೆ ಇವಿಷ್ಟು ಕೂಡ ರೇಣುಕಾಸ್ವಾಮಿಯ ಒಂದು ಮೃತದೇಹವನ್ನ ಬೆಳಗಿನ ಜಾವ ಮೊದಲ ಬಾರಿಗೆ ನೋಡಿದಂಥ ಮನೋಹರ್ ಮಾತು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್.